ಈ ಥರ ಟ್ರಾಫಿಕ್ ಮಾಡ್ಕೊಂಡಾರಲ್ಲ, ಹೆಂಡ್ರ ಮಕ್ಳು ಕರ್ಕೊಂಡು ಹೋಗೋ ರೋಡ. ಈಗ ಸ್ಕೂಲ್ ಬಸ್ ಬರ್ತತ, ಎಲ್ಲಿ ಹೋಗ್ಬೇಕು? ಹಾಂ ಹಾಂ ನೋಡಿ, ಬದೇ ಬಸ್ ಬಂದತ್ತ, ಎಲ್ಲಿ ಹೋಗ್ಬೇಕು ಇದ್ರಾಗ?
ಹೆಂಗ್ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು?
ಹಾಂ ಹಾಂ
ಹಾಂ.
ಸರ್, ಡೇಲಿ ಇದೇ ಪ್ರಾಬ್ಲಮ್ ನೋಡ್ರಿ ಸರ್. ನಾವು ಇದ್ರಲ್ಲಿ ಬೈಕಲ್ಲಿ ಹೆಂಗೆ ಹೋಗ್ಬೇಕು, ಹೆಂಡ್ರ ಮಕ್ಳು ಕರ್ಕೊಂಡು ಹೆಂಗೆ ಅಡ್ಡಾಡ್ಬೇಕು? ಡೇಲಿ ಇದೇ ಪ್ರಾಬ್ಲಮ್ ಸರ್. ಯಾವುದೇ ಕಾರಣಕ್ಕೆ ಯಾವುದೇ ಯಾರಿಗೂ ತಿಳಿಸಿದ್ರು ಕೂಡ ಯಾರೂ ರೆಸ್ಪಾನ್ಸೇ ಮಾಡ್ತಿಲ್ಲ. ಇದ್ರಾಗ ಮೂವರು ನಾಲ್ಕು ಮಂದಿ ಇಲ್ಲಿಗೆ ಬಿದ್ದಾರ. ಇದ್ರಾಗ ಮನುಷ್ಯರು ಅಡ್ಡಾಡೋದ ಪರಿಸ್ಥಿತಿ ಐತಿ. ನಾವು ಗಾಡಿಗಳು ತಂದು ಅಡ್ಡಾಡ್ಬೇಕು ನೋಡು. ಹಾಂ, ಇದನ್ನ ಕ್ಲೀನ್ ಮಾಡೋರಿಲ್ಲ, ಮತ್ತೊಂದಿಲ್ಲ. ಈ ಪರ ಕೆಸರು ಇದ್ರೆ ಇದ್ರಾಗ ಎಲ್ಲಿ ಹೋಗಿ ಸಾಯ್ಬೇಕು ನೋಡು. ಬೈಕ್ಗಳು ಹೋಗ್ಲಿದ್ದಂಗೆ ದಾರಿ ಪೂರ್ತಿ ಬ್ಲಾಕ್ ಮಾಡಿಕ್ಕಾರ. ಮೂಮೆಂಟ್ ನಡ್ಸೋ ಸೂಳೆ ಮಕ್ಕಳು ಇನ್ನೂ ಒಬ್ಬ ಸೂಳೆ ಮಗ ಇಲ್ಲ ಇಲ್ಲಿ ಬರುವಲ್ಲ. ಆಗ್ಲಿಂದ ನಿಂತ್ಕೊಂಡೀನಿ ಇಲ್ಲಿ, ಪೂರ್ತಿ ಬ್ಲಾಕ್ ಮಾಡ್ಕೊಂಡು ನಿಂತ್ಕೊಂಡಾರ ಸೂಳೆ ಮಕ್ಕಳು. ಒಟ್ಟಿಗೆ ಅನ್ನ ಹಿಂಗೆ ಮಾಡಿದಾರೆ. ಎಲ್ಲಿ ಹೋಗ್ಬೇಕು ಹೇಳಿದ್ರಾಗ ಸೊಂದ್ಗೊಳಗೆ ನೋಡಿ ಇಲ್ಲಿ. ಹಾಂ, ಆ ಕಡೆ ಈ ಕಡೆ ಲಾರಿ ನಿಂದ್ರಿಸ್ಕೊಂಡಾರೆ, ಎಲ್ಲಿ ಗ್ಯಾಪ್ ಐತಿ ಇದ್ರಾಗ? ಹಾಂ, ನಮ್ಮನ್ನ ತುಲ್ಗಳು ಒಟ್ಟಿಗೆ ಏನು ತಿನ್ಬೋದು ಸೂಳೆ ಮಕ್ಕಳು? ಹಾಂ, ದಾರಿನೇ ಇಲ್ಲ ಎಲ್ಲೆಲ್ಲಿ ಹೋಗಕ್ಕ. ಬೈಕ್ಗಳಿಗೆ ಕೂಡ ದಾರಿ ಇಲ್ಲ. ಎರಡು ಸೈಡ್ ಗಾಡಿಗಳು ನಿಂದ್ರಿಸ್ಕೊಂಡಾರ ಸೂಳೆ ಮಕ್ಕಳು. ಕೈಗೆಲ್ಲ ಏಟ್ ಕನ ಹೋಗಿ ಬಿದ್ದತ್ತ, ಮಕ್ಕಕ್ಕೆ ಏಟು ಬಿದ್ದತ್ತ. ಡೇಂಜರ್ ರೂಲ್ಸ್ ಏನೈತಪ್ಪ, ಆರು ಗಂಟೆವರೆಗೆ ಐತೆ. ನೈಟೆಲ್ಲ ಮೂವ್ಮೆಂಟ್ ನಡ್ಸಕ್ಕೆ ಇದನ್ನ ಅದೇ ಸಾವಿರ ಜನಕ್ಕೆ ಅಡ್ಡಾಡಂತ ರಸ್ತೆದಾಗ ಜನ ಕೊಲ್ಬೇಕಂತ ಮಾಡಿರ್ಬೋದಾ? ಅದನ್ನ ಕೇಳ್ಬೇಕಲ್ಲ ನಾವು. ಯಾಕಂದ್ರೆ ನಾ ಮುಂಚೆ ಕೇಳ್ಬೇಕಲ್ಲ, ಮೀಡಿಯಾದವ್ರು ಪಾಡ್ಯದವ್ರು ಬಂದಾಗ ಕೂಡ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.